ನಮಸ್ಕಾರ ಸ್ನೇಹಿತರೆ, ಕಾಂಗ್ರೆಸ್ ಪಕ್ಷಕ್ಕೆ ಈಗ ಸುವರ್ಣ ಕಾಲ, ಸುವರ್ಣ ಯುಗ ಪ್ರಾರಂಭ. ಯಾಕಪ್ಪ ಅಂತ ಹೇಳಿದ್ರೆ, ಶ್ರೀಮತಿ ಇಂದಿರಾ ಗಾಂಧಿಯವರ ಪಡಿಯಚ್ಚು ಜೂನಿಯರ್ Indira Gandhi Priyanka Vadra ಅವರು ನಿನ್ನೆ ಪಾರ್ಲಿಮೆಂಟಲ್ಲಿ ಚೊಚ್ಚಲು ಭಾಷಣದಲ್ಲೇ BJPಗೆ ಭಯವನ್ನು ಹುಟ್ಟಿಸಿದ್ರು. BJPಯನ್ನ ಜನ್ಮವನ್ನ ಜಾಲಾಡ್ಬಿಟ್ರು. BJPಯ ಎಲ್ಲ ಉಳುಕುಗಳನ್ನ ಹೊರಗೆ ತಂದ್ರು. ಸಂವಿಧಾನ ಅಂದ್ರೇನು, ಸಂವಿಧಾನದ ಆಶಯಗಳೇನು ಅನ್ನೋದನ್ನ ಸರಿಯಾಗಿ ಅರ್ಥ ಮಾಡಿಸಿದ್ರು. ಅವರು ಮಾಡಿದಂತಹ ಪ್ರಥಮ ಭಾಷಣದಲ್ಲೇ ಅವರು ಮಹಾನ್ ನಾಯಕಿ ಆಗ್ತಾರೆ ಅನ್ನೋದನ್ನ ದಿಕ್ಸೂಚಿ ಆಯ್ತು. ಸ್ನೇಹಿತರೆ, ಅವರು ಮಾಡಿದ ಭಾಷಣಗಳ ಸಾರಾಂಶವನ್ನ ನಾನು ನಿಮಗೆ ತಿಳಿಸಬೇಕು ಅಂತ ಬಯಸ್ತಾ ಇದ್ದೇನೆ. ಹಾಗಾಗಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಹಾಗೂ ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ಮೊನ್ನೆ ವಯನಾಡಲ್ಲಿ ನಡೆದಂತಹ ಪಾರ್ಲಿಮೆಂಟ್ ಬೈ ಎಲೆಕ್ಷನ್ಲಿ ತಮ್ಮ ಸಹೋದರರಿಗಿಂತ ಹೆಚ್ಚು ಮತಗಳನ್ನು ಪಡೆದು ಅದ್ದೂರಿಯಾಗಿ ಜಯಗಳಿಸಿದಂತಹ Priyanka Gandhi Vadra ಇವತ್ತು ಪ್ರಥಮ ಭಾಷಣ ಮಾಡಿದರು ಪಾರ್ಲಿಮೆಂಟಲ್ಲಿ. ಅವರ ಭಾಷಣ ಹೇಗಿತ್ತಪ್ಪ ಅಂತ ಹೇಳಿದ್ರೆ, ಮುಂದಿನ ನಾಯಕಿಯಾಗುವಂತಹ, ಕಾಂಗ್ರೆಸ್ನ ನಾಯಕಿಯಾಗುವಂತಹ, ಭಾರತದ ಸರ್ವಶ್ರೇಷ್ಠ ನಾಯಕಿಯಾಗುವಂತಹ ಎಲ್ಲ ಲಕ್ಷಣಗಳು ಇತ್ತು. ಅದಕ್ಕೆ ಬಹಳಷ್ಟು ಕಾರಣಗಳನ್ನು ನಾನು ಕೊಡ್ತೀನಿ. ನಂಬರ್ 1, ಅವರು ಮಾತನಾಡಿದಂತಹ ಶೈಲಿ ಹೇಗಿತ್ತಪ್ಪ ಅಂದ್ರೆ, ಶ್ರೀಮತಿ ಇಂದಿರಾ ಗಾಂಧಿಯವರು, ದಿವಂಗತ ಇಂದಿರಾ ಗಾಂಧಿಯವರು ಹೇಗೆ ಪಾರ್ಲಿಮೆಂಟ್ ಅನ್ನು ಅಡ್ರೆಸ್ ಮಾಡ್ತಾ ಇದ್ರು, ಅದೇ ರೀತಿ ಪಡಿಯಚ್ಚು ಜೂನಿಯರ್ Indira Gandhi. ನಂಬರ್ 2, ವಿಷಯದ ಪ್ರಸ್ತಾಪನೆ ಹೇಗಿತ್ತು ಅಂತಂದ್ರೆ, ಎಲ್ಲ ವಿಷಯಗಳನ್ನ ಕೂಲಂಕುಷವಾಗಿ ಅರ್ಥ ಮಾಡಿಸ್ತಾ ಇದ್ರು ಸದನದ ಮುಂದೆ, ಹಾಗೂ ವಿರೋಧಿಗಳಿಗೆ ಸರಿಯಾದ ಚಾಟಿ ಏಟುಗಳನ್ನ ಬೀಸ್ತಾ ಇದ್ರು.
ಸ್ನೇಹಿತರೆ, ಈಗ ಅವರ ಎಲ್ಲ ವಿಚಾರಗಳನ್ನ ಒಂದೊಂದಾಗಿ ನಾವು ವಿಚಾರ ಮಾಡೋಣ. ಸ್ನೇಹಿತರೆ, ಗಾಂಧಿ ಫ್ಯಾಮಿಲಿ ಸ್ವತಂತ್ರ ಬಂತು, ಹೋರಾಟ ಮಾಡಿದ್ರು, ಬಹಳಷ್ಟು ನಾಯಕರು ಹೋರಾಟ ಮಾಡಿದ್ರು ದೇಶಕ್ಕಾಗಿ. ಮೊದಲ ಪ್ರಧಾನಿಯಾಗಿ ನೆಹರೂರವರು ಬಂದರು. ಬಹಳಷ್ಟು ಡೆವಲಪ್ಮೆಂಟ್ ಅನ್ನ ಮಾಡಬೇಕು ಅಂತ ಪಂಚವಾರ್ಷಿಕ ಯೋಜನೆಗಳನ್ನು ಮಾಡಿದ್ರು, ಹಲವಾರು ಯೋಜನೆಗಳನ್ನು ಮಾಡಿದ್ರು. ಅವರ ಉದ್ದೇಶ ಏನಿತ್ತು ಅಂದ್ರೆ, ಎಲ್ಲ ಶ್ರೀಮಂತ ವರ್ಗದಲ್ಲಿದ್ದಂತಹ ಎಲ್ಲವೂ ಸಹಿತ ಸರ್ಕಾರಕ್ಕೆ ಅಧೀನಕ್ಕೆ ಬರಬೇಕು ಅಂತ ಇತ್ತು. ಹಸಿರು ಕ್ರಾಂತಿಯನ್ನ ಮಾಡಿದ್ರು, ರೈಲ್ವೆ ಡೆವಲಪ್ ಮಾಡಿದ್ರು, ರೋಡ್ ಡೆವಲಪ್ ಮಾಡಿದ್ರು, ಬಂದರುಗಳನ್ನು ಡೆವಲಪ್ ಮಾಡಿದ್ರು, ಎಲ್ಲವನ್ನೂ ಸಹಿತ ಸರ್ಕಾರ ಆಸ್ತಿಯಾಗಿ ಇಟ್ಕೊಂಡಿದ್ರು. ಅದನ್ನ ಪ್ರಸ್ತಾಪ ಮಾಡಿ ಪ್ರಿಯಾಂಕಾ ಗಾಂಧಿ ಅವರು, ನೀವು ಒಬ್ಬ ವ್ಯಕ್ತಿಗೆ, ಸರ್ಕಾರಕ್ಕಲ್ಲ, ಒಬ್ಬ ವ್ಯಕ್ತಿಗೆ ಬಂದರಗಳನ್ನ ಮಾರಿದ್ರಿ, ಏರ್ಪೋರ್ಟ್ಗಳನ್ನ ಮಾರಿದ್ರಿ, ರಸ್ತೆಯನ್ನ ಮಾರಿದ್ರಿ, ಎಲ್ಲವನ್ನ ಒಬ್ಬ ವ್ಯಕ್ತಿಗೋಸ್ಕರ ನೀವು ನಮ್ಮ ದೇಶವನ್ನೇ ಮಾರ್ತಾ ಇದ್ದೀರಾ ಅಂದ್ರು. ಆ ವ್ಯಕ್ತಿ ಹೆಸರು ಹೇಳಿಲ್ಲ. ನಂಬರ್ 2, ನಮ್ದು ಪ್ರಜಾಪ್ರಭುತ್ವ ರಾಷ್ಟ್ರ, ಇಲ್ಲಿ ಪ್ರಜೆಗಳೇ ಪ್ರಭುಗಳು, ಇಲ್ಲಿ ಪ್ರಜೆಗಳು ಭಯದಿಂದ ಬದುಕುವ ಹಾಗೆ ಮಾತು ಮಾಡ್ತಾ ಇದ್ದೀರಾ ಅಂದ್ರು. ಕಾರಣ ಏನಪ್ಪಾ ಅಂದ್ರೆ, ನೀವು ನಿಮ್ಮ ವಿರುದ್ಧ ಯಾರಾದ್ರೂ ಮಾತಾಡಿದ್ರೆ IT raid, ED raid, income tax raid, ಯಾವ್ಯಾವ್ದೋ ರೈಡ್ಗಳನ್ನ ಮಾಡಿಸಿ ಜನರನ್ನ ಭಯದಲ್ಲಿ ಇಡ್ತೀರಾ ಅಂತಂದ್ರು. ಅವ್ರು ಹೇಳಿದಂತ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ, ನಾವು ನಮ್ಮ ಕಾಂಗ್ರೆಸ್ ಪಕ್ಷ ಅದು ನಮ್ಮ ಪೂರ್ವಜರು ಸ್ವತಂತ್ರಕ್ಕೋಸ್ಕರ ಜೀವವನ್ನ ಒತ್ತೆ ಇಟ್ಟು ಹೋರಾಟ ಮಾಡ್ತಾ ಇದ್ರು. ನೀವೆಲ್ಲ ಆ ಪಕ್ಕದಲ್ಲಿ ಕೂತಿರುವಂಥವರೆಲ್ಲರೂ ಸಹಿತ ಜೀವ ಭಯದಲ್ಲಿ ಬ್ರಿಟಿಷರಿಗೆ ಕೆಲಸ ಮಾಡ್ತಾ ಇದ್ರಿ, ಹಡಿಯಾಳಾಗಿದ್ರಿ, ಭಯದಿಂದ ಬದುಕ್ತಾ ಇದ್ರಿ ಅಂತ ಹೇಳಿದ್ರು. ಆ ಒಂದು ಇದನ್ನ ಈಗ ಪ್ರಜೆಗಳ ಮೇಲೆ ಏರ್ತಾ ಇದ್ದೀರಾ ಅಂತ ಹೇಳಿದ್ರು. ನಂಬರ್ 3, ನಿಮ್ಮ ಪರವಾಗಿ ಕೆಲಸ ಮಾಡಿದ್ರೆ ಎಲ್ಲ ಕೆಲಸ ಕಾರ್ಯಗಳು ಸುಭಿಕ್ಷ. ನಿಮ್ಮ ಪರವಾಗಿ ಕೆಲಸ ಮಾಡಲಿಲ್ಲ ಅಂದ್ರೆ IT raid ಮಾಡಿಸ್ತೀರಾ, ED raid ಮಾಡಿಸ್ತೀರಾ. ಆಗ ಅವರು ನಿಮಗೆ ಅಥವಾ ನಿಮ್ಮ ಪಕ್ಷಕ್ಕೆ ಬಂದ್ರೆ ಅಂದ್ರೆ ನೀವು ಅವರನ್ನ ವಾಷಿಂಗ್ ಮಿಷನ್ ಹಾಕಿ ಅದನ್ನ ಸ್ವಚ್ಛ ಮಾಡಿ ಪಕ್ಷಕ್ಕೆ ಸೇರಿಸ್ಕೊಂತೀರಾ ಅಂದ್ರು. ಇದು ಸಂವಿಧಾನನ ಅಂದ್ರು.
ಸ್ನೇಹಿತರೆ, ಮಣಿಪುರದಲ್ಲಿ ನಡೀತಿರುವಂತಹ ಗಲಾಟೆ, ರೈತರು ಬಹಳ ದುಃಖದಲ್ಲಿದ್ದಾರೆ ಅಂದ್ರು. ಅದಕ್ಕೆ ಪರ್ಯಾಯ ಏನ್ ಮಾಡಿದ್ರಿ ಅಂದ್ರು. ಈ ಸಂವಿಧಾನ ಎಲ್ಲರೂ ಸಹಿತ ಸುಖವಾಗಿ ಬದುಕಬೇಕು ಅಂತ ಯೋಚನೆ ಮಾಡುವಂತ ಬುಕ್ಕು, ನಿಮ್ಮ RSS rule book ಅಲ್ಲ ಅಂದ್ರು. ಸಂವಿಧಾನದ ಅಡಿಯಲ್ಲಿ ಎಲ್ಲರೂ ಸಾರ್ವಭೌಮರು, ನಿಮ್ಮ ಕೆಲಸದ ಆಳುಗಳಲ್ಲ ಅಂದ್ರು. ರೈತರು ಬಹಳ ಕಷ್ಟದಲ್ಲಿದ್ದಾರೆ, ಅವರ ದುಡಿಮೆಗೆ ಪ್ರತಿಫಲ ಕೊಡಬೇಕು ಬದಲು ನೀವು ಯಾರ್ದೋ ಶ್ರೀಮಂತರಿಗೋಸ್ಕರ ಕೆಲಸ ಮಾಡ್ತಾ ಇದ್ದೀರಾ ಅಂದ್ರು. ಜನಗಣತಿ ಮಾಡಿಸಿ, ಅವರ ಸ್ಥಿತಿಗತಿಗಳನ್ನ ನೀವು ಅಧ್ಯಯನ ಮಾಡಿಸಿ, ಅದರ ಮೂಲಕ ಅವರಿಗೆ ಸವಲತ್ತುಗಳನ್ನು ಒದಗಿಸ್ಕೊಡಿ ಅಂದ್ರು. ನಿಮಗೆ ಪತ್ರಿಕೆಯವರನ್ನ, ವಿರೋಧ ಪಕ್ಷದವರನ್ನ ಎದುರಿಸುವಂತ ತಾಕತ್ತು, ಧೈರ್ಯ ಎರಡೂ ಇಲ್ಲ ಅಂದ್ರು. ಇದನ್ನೆಲ್ಲ ಸಂವಿಧಾನವನ್ನು ಬದಲಿಸ್ತೀವಿ ಅಂತಂತೀರಾ, ಇದು ಸಾಧ್ಯನಾ ಅಂದ್ರು. ಸಂವಿಧಾನ ನಮ್ಮ ಇಂಡಿಯಾದ ಧರ್ಮಗ್ರಂಥ ಅಂದ್ರು. ಸ್ನೇಹಿತರೆ, ಇಷ್ಟೆಲ್ಲ ಹೇಳಿದ್ರು ಸಹಿತ BJPಯವರು ಒಂದೇ ಒಂದು ಮಾತಾಡ್ದಂಗೆ ಕೂತಿದ್ರು. Because ಎಲ್ಲವನ್ನು ಸತ್ಯನ ಹೇಳ್ತಾ ಇದ್ರು ಅವರು. ಇದು ಸಂವಿಧಾನ RSSನ ರೂಲ್ ಬುಕ್ ಅಲ್ಲ ಅಂತ ಹೇಳಿದಾಗ 100% ವಿರೋಧಿಸಬೇಕಾಗಿತ್ತು. ಆದರೆ ಯಾರು ವಿರೋಧಿಸಲಿಲ್ಲ, ವಿರೋಧಿಸಂತ ಧೈರ್ಯನೂ ಮಾಡಲಿಲ್ಲ. ಅಂಥ ವಾಗ್ಚರಿಯಲ್ಲಿ ಇವರು ಮಾತಾಡಿದ್ರು. ಸ್ನೇಹಿತರೆ, ನಾನು ಅದಕ್ಕೆ ಹೇಳಿದ್ದು, ಕಾಂಗ್ರೆಸ್ ಪಕ್ಷಕ್ಕೆ ಒಬ್ಬ ಉತ್ತಮವಾದ ನಾಯಕಿ ಸಿಕ್ಕಂಗಾಯ್ತು ಅಂತ, ಒಬ್ಬ ಉತ್ತಮವಾದ ಮುಂದಾಳು ಸಿಕ್ತಂಗಾಯ್ತು ಅಂತ, Indira Gandhi ಮತ್ತೆ ಹುಟ್ಟಿ ಬಂದಂಗಾಯ್ತು ಅಂತ. ಈ ಇಂದಿರಾ ಗಾಂಧಿಯ ಪಡಿಯಚ್ಚೆ ಶ್ರೀಮತಿ Priyanka Gandhi Vadra, ಶ್ರೀಮತಿ Priyanka Gandhi Vadra ಇವರ ಭಾಷಣವನ್ನ ರಾಹುಲ್ ಗಾಂಧಿನೂ ಶ್ಲಾಘಿಸಿದ್ರು, ಸೋನಿಯಾ ಗಾಂಧಿ ಶ್ಲಾಘಿಸಿದ್ರು, ಪ್ರಿಯಾಂಕ ಗಂಡ ವಾದ್ರನು ಸಹಿತ ಬಹಳ ಸೂಪರ್ ಆಗಿ ಎಲ್ಲ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು ಅಂತ ಹೇಳಿದ್ರು. ಹಾಗೂ ಎಲ್ಲ ಪ್ರಗತಿಪರರು, ಎಲ್ಲ ಕಾಂಗ್ರೆಸ್ ನಾಯಕರು ಮೇಜು ತೊಟ್ಟಿ ಸ್ವಾಗತಿಸಿದ್ರು.
ಅದಕ್ಕೆ ಹೇಳಿದ್ದು ನಾನು, ಕಾಂಗ್ರೆಸ್ಗೆ ಸುವರ್ಣಯುಗ ಪ್ರಾರಂಭ ಅಂತ. ಇದು ನನ್ನ ಇವತ್ತಿನ ವಿಚಾರ. ನಿಮಗೆ ಈ ವಿಚಾರ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಶರಣು ಶರಣಾರ್ಥಿ. ಸಾಧ್ಯ ಆದರೆ ಸಬ್ಸ್ಕ್ರೈಬ್ ಆಗಿ. Thank you very much.